ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಚೆನ್ನಾಗಿರಬೇಕು. ಓಕೆ, ನಿಮ್ಮನ್ನು ಬಿಟ್ಟು ಹೋಗಿರೋರು ಅವ್ರು ಖುಷಿ ಖುಷಿಯಾಗಿ ಚೆನ್ನಾಗಿರಬೇಕು, ಅವ್ರು ಹೋಗಿರೋ ಜಾಗನ ಚೆನ್ನಾಗಿ ಅನುಭವಿಸ್ಬೇಕು ಅಂದರೆ ನೀವು ಚೆನ್ನಾಗಿ ಊಟ ತಿಂದು ದುಃಖ ಪಡ್ದೇನೆ ಅವರನ್ನು ನಗ್ನಗ್ತಾ ನೆನೆಸಿ, ಅಳ್ತಾ ನೆನೆಸ್ಬೇಡಿ, ದುಃಖ ಪಡಬೇಡಿ. ಓಕೆ, ಈ ರೀತಿ ಇದ್ದರೆ ಅವರು ಚೆನ್ನಾಗಿರ್ತಾರೆ. ಬೇಡ ಅವ್ರು ಚೆನ್ನಾಗಿರೋದು ಬೇಡ, ಅವರು ದುಃಖದಲ್ಲೇ ಇರಲಿ, ಅವ್ರ ಯಾತ್ರೆನ ಚೆನ್ನಾಗಿ ಮಾಡಬಾರ್ದು ಅಂದರೆ ನೀವು ಅಳ್ತಾ ಇರಿ, ಊಟ ಬಿಡಿ. ಓಕೆ, ನೀವು ಬಂದಿರೋ ಲೆಸನ್ನು ಕಂಪ್ಲೀಟ್ ಮಾಡಬೇಡಿ, ನಿಮ್ಮ ಇಷ್ಟ. ಓಕೆ, ನೀವು ನಿಜವಾಗ್ಲೂ ಅವ್ರನ್ನ ಪ್ರೀತಿ ಮಾಡೋದೇ ಆದರೆ ಖುಷಿಯಾಗಿರ್ತೀರಾ, ಊಟ ತಿಂತೀರಾ, ಹೊರಗಡೆ ಹೋಗ್ತೀರಾ, ನೇಚರ್ಗೆ ಕನೆಕ್ಟ್ ಆಗ್ತೀರಾ. ಓಕೆ, ಹೊರಗಡೆ ವಾತಾವರಣಕ್ಕೆ, ಪ್ರಕೃತಿಯಲ್ಲಿ ನೀವು ನಿಮ್ಮನ್ನು ನೀವು ಬೆರೆಸಿಕೊಂಡ್ರೆ ಒಳ್ಳೆಯದು. ಓಕೆ, ಆ ಪ್ರಕೃತಿಯಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋರು ಸದಾ ನಿಮ್ಮ ಆಸ್ಪಾಸ್ ಅಕ್ಕಪಕ್ಕ ಬರ್ತಾ ಇರ್ತಾರೆ. ಓಕೆ, ಇವತ್ತಿನ ವಿಡಿಯೋ ನಾನು ಹೇಳಕ್ಕೆ ಹೊರಟಿರೋದು, ಇವಾಗ ಜಸ್ಟ್ ನೀವು ಈ ಪ್ರಯೋಗನ ಮಾಡಬೇಕು. ಇವಾಗ ಮಾಡ್ತಿರೋ ಅದು ಯಾವಾಗ ಮಾಡ್ತಿರೋ ಗೊತ್ತಿಲ್ಲ, ಅದು ಅಂದರೆ ಒಂದು ಒಂದು ಸಮಯ ಅವರಿದ್ದಾರೋ ಇಲ್ವೋ ಅಂತ ಗೊತ್ತು ಮಾಡ್ಕೋಬೇಕು. ಅವರಿದ್ದಾರೆ, ನಾನು ಹೇಳ್ತೀನಿ, ಸತ್ಯವಾಗಲೂ ಅವರು ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದಾರೆ. ಓಕೆ ಮೇಡಮ್, ನಾನೇ ನನ್ನ ಹತ್ರ ಇದ್ದಾರಾ ಅಂತ ಹೇಗೆ ಕಂಡು ಹಿಡಿಯೋದು? ಇವಾಗ ಜಸ್ಟ್ ನನ್ನ ಹತ್ರ ಇದ್ದಾರಾ ಅಂತ ನಾನು ಹೇಗೆ ಏನು ಮಾಡಬೇಕು, ಆ ರೀತಿ ಒಂದು ಏನಾದರೂ ಪ್ರಯೋಗ ಹೇಳಿ ಅಂತ ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ವಾಟ್ಸಪ್ಪಲ್ಲಿ ಅವರು ಮೆಸೇಜ್ ಹಾಕಿದ್ದಾರೆ. ನೀವೆಲ್ಲರೂ ನಿಮ್ಮನ್ನು ಬಿಟ್ಟು ಹೋಗಿರೋರು ನಿಮ್ಮ ಅಕ್ಕಪಕ್ಕದಲ್ಲೇ ಜಸ್ಟ್ ಇದ್ದಾರಾ ಇಲ್ವಾ ಹೇಗೆ ಪ್ರಯೋಗ ಮಾಡೋದು? ಓಕೆ ನೋಡಿ, ನೀವು ಎಲ್ಲೇ, ಅದು ಯಾವುದೇ ಸ್ಥಳ ಇರಲಿ, ಹೊರಗಡೆ ಇರಲಿ, ಮನೆ ಒಳಗಡೆ ಇರಲಿ, ಎಲ್ಲೇ ಇರಲಿ, ಆ ಒಂದು ಸ್ಥಳ ಶಾಂತವಾಗಿರಬೇಕು. ಓಕೆ, ಹೊರಗಡೆ ಶಾಂತವಾಗಿರಲ್ಲ, ಎಲ್ಲೇ ಇರಲಿ, ಅಂದರೆ ಮೋ ಗಾಡಿಗಳೆಲ್ಲ ಹೋಗ್ತಾ ಇರುತ್ತೆ, ಅಲ್ಲಿ ಬೇಡ. ಪಾರ್ಕಲ್ಲಿ ಆಗಲಿ ಕುತ್ಕೊಳ್ಳಿ, ಅಥವಾ ನಿಮ್ಮ ಶಾಂತವಾಗಿರೋ ಒಂದು ಮನೆಯಲ್ಲಿ, ದೇವ್ರ ಕೋಣೆಯಲ್ಲೇ ಆಗಲಿ, ಎಲ್ಲೋ ಒಂದು ಶಾಂತವಾಗಿರೋ ಪ್ರದೇಶ ಆಗಿರಬೇಕು. ಅಲ್ಲಿ ಒಂದು ಐದು ಉಸಿರಾಟ ದೀರ್ಘವಾಗಿ ಉಸಿರಾಡಿಸಿ. ಓಕೆ, ಐದು ಉಸಿರಾಟ. ಫಸ್ಟು ನಿಮ್ಮ ಉಸಿರನ್ನು ಜೋರು ಜೋರು ಜೋರಾಗಿ ಉಸಿರನ್ನು ಹೊರಗಡೆ ಹಾಕಬೇಕು. ಯಾವ ರೀತಿ?
ಈ ರೀತಿ ನಿಮ್ಮ ಉಸಿರನ್ನು ಮೂಗಿಂದ ಹೊರಗಡೆ ಹಾಕಿ. ಓಕೆ, ಮೂಗಿಂದ ಹೊರಗಡೆ ಹಾಕಿದಾಗ ಏನಾಗುತ್ತೆ? ನಿಮ್ಮ ಮೈಂಡ್ ಶಾಂತವಾಗುತ್ತೆ. ಓಕೆ, ಶಾಂತ ಆದಮೇಲೆ ದೀರ್ಘವಾಗಿ ಉಸಿರಾಡಿಸ್ಬೇಕು. ಒಂದು ಐದು ಉಸಿರಾಡ್ಸ್ ಐದು ಐದು ಬಾರಿ ಉಸಿರಾಡಿಸಿ. ಹೊಟ್ಟೆ ಒಳಗಡೆ ಉಸಿರನ್ನು ನಿಧಾನವಾಗಿ ತಗೊಂಡು ಹೊಟ್ಟೆ ಹೊರಗಡೆ ಬರಬೇಕು. ಹಾಗೆ ಉಸಿರನ್ನು ಹೊಂಕಳದವರೆಗೂ ಉಸಿರನ್ನು ಹಾಕಬೇಕು, ಉಸಿರಾಡಿಸ್ಬೇಕು. ಓಕೆ, ಆಮೇಲೆ ಉಸಿರನ್ನು ಹೊರಗಡೆ ಬಿಡಬೇಕಾದ್ರೂ ದೀರ್ಘವಾಗಿ ಹೊರಗಡೆ ಉಸಿರನ್ನು ಬಿಡಿ. ಹೊರಗಡೆ ಬಿಡ್ತಾ ಇರ್ತೀರಲ್ಲ ಉಸಿರನ್ನ, ಆಗ ನಿಮ್ಮ ದೇಹ, ನಿಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡ್ತಾ ಉಸಿರನ್ನು ಹೊರಗಡೆ ಬಿಡಿ. ನೀವು ಯಾವ ಪ್ರದೇಶದಲ್ಲಿ ಕೂತ್ಕೊಂಡಿರ್ತೀರ ಅಥವಾ ಮಲ್ಕೊಳ್ಳಿ, ಮಲ್ಕೊಂಡು ಮಾಡಿದ್ರೂ ನಡೆಯುತ್ತೆ, ಕೂತ್ಕೊಂಡು ಮಾಡಿದ್ರೂ ನಡೆಯುತ್ತೆ. ಕೂತ್ಕೊಂಡಾಗ ನೀವು ಯಾವ ರೀತಿ ಕೂತ್ಕೋಬೇಕು? ನಿಮ್ಮ ಬೆನ್ನು ಇದೆ ಅಲ್ವಾ, ಅದು ಸ್ಟ್ರೇಟ್ ಆಗಿರಬೇಕು. ಓಕೆ, ಸ್ಟ್ರೇಟಾಗಿ ಕೂತ್ಕೋಬೇಕು. ಶಾಂತವಾಗಿ ಕಣ್ಣು ಮುಚ್ಕೊಂಡು ಇದನ್ನೆಲ್ಲ ಮಾಡಿ ಆಯಿತಾ? ಆಗ ಆ ನಿಮ್ಮನ್ನು ಬಿಟ್ಟು ಹೋಗಿರೋರ ಹೆಸರು ಹಿಡಿದು ಕೂಗಿ ಮಾತಾಡಿ. ನೀನು ನನ್ನ ಅಕ್ಕಪಕ್ಕದಲ್ಲೇ ಇದೆಯಾ ಅಂತ ನಾನು ಅನ್ಕೋತೀನಿ. ನಿನಗೆ ಏನೋ ಒಂದು ಕೆಲಸ ಇದ್ದರೂ ಕೂಡ ನಾನಿವಾಗ ನಿನ್ನನ್ನು ಆಹ್ವಾನ ಮಾಡ್ತಾಯಿದ್ದೀನಿ, ನೀನು ನನ್ನ ಹತ್ರ ಇದೆಯಾ ಅಂತ ನಾನು ತಿಳ್ಕೋಬೇಕು. ಏನೇ ಕೆಲಸ ಇದ್ದರೂ ಸ್ವಲ್ಪ ನನಗೆ ಒಂದು ಸೂಚನೆ ಕೊಡು. ನೀನು ನನ್ನ ಹತ್ರ ಇರೋದೇ ಆದರೆ ಯಾವುದೇ ಸೂಚನೆ ಆಗಲಿ, ಅದು ಯಾವುದೇ ಒಂದು ಅನುಭವ ಆಗಲಿ, ಅದನ್ನು ನನಗೆ ಕೊಡು ಅಂತ ಹೇಳಿಬಿಟ್ಟು ಅವರ ಹೆಸರು ಹಿಡಿದು ಕೂಗಿ ಇದನ್ನು ಹೇಳಿದ್ನಲ್ಲ, ಇದನ್ನು ಹೇಳಿ ಹೇಳಿಬಿಟ್ಟು ಶಾಂತವಾಗಿ ಕೂತ್ಕೊಳ್ಳಿ. ಎರಡು ನಿಮಿಷ ಕೂತ್ಕೊಳ್ಳಿ. ಅಲ್ಲಿ ನಿಮಗೆ ಏನೇನಾಗುತ್ತೆ ಆಗ, ಯಾವುದೇ ಒಂದು ಸೌಂಡಾಗಲಿ, ಏನೇ ಆಗಲಿ, ಏನೇ ಬೀಳೋದಾಗಲಿ, ಗಾಳಿ ಬರೋದಾಗಲಿ, ನೀವು ಒಳಗಡೆ ಕೂತ್ಕೊಂಡ್ರು ನಿಮ್ಮ ಅಕ್ಕಪಕ್ಕದಲ್ಲಿ ಒಂದು ತಂಪಾದ ಗಾಳಿ ಬರುತ್ತೆ, ಅಥವಾ ನಿಮ್ಮ ರೂಮ್ ಟೆಂಪ್ರೇಚರ್ ತಣ್ಣಗಿದ್ದರೆ ಅದು ಹೀಟ್ ಆಗುತ್ತೆ, ಅಂದರೆ ಕ್ಲೈಮೇಟ್ ಚೇಂಜ್ ಆಗುತ್ತೆ ಅಲ್ಲಿ. ಅದು ತಣ್ಣಗಿದ್ದರೆ ಹೀಟ್ ಆಗುತ್ತೆ, ಅದು ಹೀಟ್ ಆಗಿದ್ದರೆ ಕೋಲ್ಡ್ ಆಗುತ್ತೆ. ನಿಮಗೆ ಒಂದು ನಾನು ಇದ್ದೀನಿ ಇಲ್ಲೇ, ಇವಾಗ ನಿನ್ನ ಹತ್ರ ಇದ್ದೀನಿ ಅನ್ನೋದಕ್ಕೆ ಒಂದು ಏನಾದರೂ ಒಂದು ಸೂಚನೆನ ಅವರು ಕೊಟ್ಟೇ ಕೊಡ್ತಾರೆ. ಓಕೆ, ಇದನ್ನು ಮಾಡಿ ನೋಡಿ. ಆಮೇಲೆ ನಿಮ್ಮ ಕಿವಿನಲ್ಲಿ ಅವರು, ನೀವು ಶಾಂತವಾಗಿದ್ದರೆ, ನಿಮ್ಮ ಸೋಲ್ ಒಂದು ಎತ್ತರದ ಸೋಲಾಗಿದ್ದರೆ ಅವರು ನಿಮ್ಮ ಕಿವಿನಲ್ಲಿ ಮಾತಾಡ್ತಾರೆ.
ಓಕೆ, ನನಗೆ ನಾನು ಯಾವ ಕಿವಿ ಅಂತ ಹೇಳಲ್ಲ, ಅದನ್ನು ನೀವು ಕಮೆಂಟಲ್ಲಿ ನನಗೆ ಹೇಳಬೇಕು, ಯಾವ ಕಿವಿನಲ್ಲಿ ಮಾತಾಡಿದ್ದಾರೆ. ಅವ್ರು ಮಾತಾಡೋದು ಕೇಳಿಸ್ಲಿಲ್ಲ ಅಂದರೂ ಒಂದು ಕಿವಿ ಬಿಸಿ ಆಗುತ್ತೆ, ಗರಂ ಆಗುತ್ತೆ. ಓಕೆ, ಮಂತ್ರ ಓದಿರೋ ಥರ ಆಗುತ್ತೆ. ನಾನು ವೀಡಿಯೋಗಳಲ್ಲಿ ಎಲ್ಲ ಸೂಚನೆ ಬಗ್ಗೆ ನೀವು ಹೇ ನಿಮಗೆ ಹೇಳಿದ್ದೀನಿ ಅಲ್ವಾ? ಹಾಗೆ ಕಣ್ಣು ಮುಚ್ಕೊಂಡು ಕೂತಾಗ ನಿಮ್ಮ ಮುಂದೆ ಯಾರಾದರೂ ಹಾಯ್ದು ಹೋಗಿರೋ ಥರ ಆಗುತ್ತೆ. ಬೇಕಾದರೆ ನೀವು ಪರೀಕ್ಷೆ ಮಾಡಿ ನೋಡಿ, ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, ಯಾರನ್ನಾದರೂ ಅವರು ನಿಮ್ಮ ಕಣ್ಣು ಮುಂದೆಯಿಂದ ಹಾಯ್ದ ಆ ಈ ಕಡೆಯಿಂದ ಆ ಕಡೆ ಹೋಗೋಕೆ ಹೇಳಿ, ಆಗ ಒಂದು ಕತ್ತಲೆ ಬರುತ್ತೆ ನಿಮ್ಮ ಕಣ್ಣು ಮುಂದೆ. ಆ ರೀತಿಯೇ ಯಾರೂ ಇಲ್ಲದೆ ಇರೋವಾಗ, ನೀವು ಕೂತ್ಕೊಂಡಿರೋವಾಗ ಅವರು ಒಂದು ವೇಳೆ ಇದ್ದರೆ ನಿಮ್ಮ ಕಣ್ಣು ಮುಂದೆ ಹಾದು ಹೋಗ್ತಾರೆ. ಒಂದು ಸತಿ ಅಥವಾ ಎರಡು ಸತಿ ಕತ್ತಲೆ ಬರುತ್ತೆ. ಓಕೆ, ಆ ರೀತಿಯೂ ಆಗುತ್ತೆ. ಹೇಳಿ ನಿಮಗೆ ಯಾವ ಅನುಭವ ಆಯಿತು, ಯಾವ ಸೂಚನೆ ಸಿಕ್ತು ಅದನ್ನು ಕಮೆಂಟಲ್ಲಿ ಹೇಳಿ. ಹೇಳದೇ ಇದ್ದರೂ ನೀವು ಗೊತ್ತು ಮಾಡ್ಕೋಬೋದು. ಓಕೆ, ಅವರಿರೋದು ನಾನು ಎಲ್ಲದ್ರ ಬಗ್ಗೆನೂ ಹೇಳೋಕ್ಕಾಗಲ್ಲ. ಅವರಿಗೆ ಇಷ್ಟವಾದ ಹಾಡು ಕೂಡ ಕೇಳಿಸ್ಬೋದು, ಅಥವಾ ಒಂದು ಗಾಡಿಯ ಹಾರ್ನ್ ಅದು ಕೂಡ ಕೇಳಿಸ್ಬೋದು. ಪಕ್ಷಿ, ನಾಯಿ, ಬೆಕ್ಕು, ಪಕ್ಷಿಗಳು ಶಾಂತವಾಗಿ ಕೂತ್ಕೊಂಡಿರೋವಾಗ ಒಂದು ಏನಾದರೂ ಸೂಚನೆ ಸಿಕ್ಕರೆ ಜಸ್ಟ್ ಅವ್ರು ನಿಮ್ಮ ಹತ್ರನೇ ಇದ್ದಾರೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇದು ನಿಜ, ಅವ್ರು ನಿಮ್ಮ ಹತ್ರ ಇದ್ದಾರೆ ಅಂತ ತಿಳ್ಕೊಬೇಕು. ಓಕೆ, ಸೊ ನೀವು ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ಹೇಳಿ. ಓಕೆ, ಸರಿ. ನೀವು ಯಾರೂ ಅಳ್ಕೂಡ್ದು. ನನ್ನ ನೀವೇನು ನನಗೆ ಸಂಬಂಧನಾ? ಇಲ್ಲ. ನಾನು ಯಾಕೆ ನಿಮಗೆ ಅಷ್ಟೊಂದು ಹೇಳಬೇಕು ಅಲ್ವಾ? ಆದರೆ ನಾನು ಮಾಡ್ತಾ ಇರೋ ಕೆಲಸ ದೇವ್ರಿಗೆ ಇಷ್ಟ ಆಗಬೇಕು, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಆ ಸೋಲ್ಗಳಿಗೂ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ಗಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನನಗೆ ಗೊತ್ತು. ಓಕೆ, ಅದಕ್ಕೋಸ್ಕರ ನೀವು ಯಾರೂ ಅಳಬೇಡಿ, ಆರಾಮಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಇದು ದೇವರು ಒಬ್ಬರು ಹುಟ್ಟಿದ್ದಾರೆ ಅಂದರೆ ಅವ್ರು ಹೋಗಲೇಬೇಕು. ಹೋಗಿದ್ದಾರೆ ಅಂದರೆ ಅದಕ್ಕೆ ಅಳ್ತಾ ಕೂತೋದ ಕೂತ್ ಕೂತ್ಕೊಳ್ಳೋದಲ್ಲ. ಹೋಗಿದ್ದಾರೆ ಅಂದರೆ ಅದು ಒಳ್ಳೆಯದು. ಭೂಮಿ ಮೇಲಿರೋದು ಕೆಟ್ಟದ್ದು, ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಹೋಗಿದ್ದಾರೆ ಅಂದರೆ ಅವ್ರ ಮನೆಗೆ ಹೋಗಿದ್ದಾರೆ ಅವರು. ಭೂಮಿ ಮೃತ್ಯುಲೋಕ, ಪಾಪಿಗಳ ಲೋಕ, ಮೋಹ ಮಾಯೆ ತುಂಬಿರೋ ಲೋಕ, ಕೆಟ್ಟ ಪ್ರಪಂಚ ಭೂಮಿ. ಭೂಮಿ ಮೇಲೆ ಎಷ್ಟು ದಿನ ಇರ್ತಾರೆ ಅವ್ರಿಗೆ ಯಾವಾಗಲೂ ಕಷ್ಟನೇ ಇರುತ್ತೆ. ಅವರು ಈ ಕಷ್ಟದ ಕೆಲಸನ ಮುಗಿಸ್ಬಿಟ್ಟು ಅವರ ಒಂದು ಶಾಂತವಾದ ಮನೆಗೆ ಹೋಗಿದ್ದಾರೆ. ಯಾವಾಗಲೂ ನಮ್ಮ ಮನೆ ಅಲ್ಲಿದೆ. ಓಕೆ, ಆ ಮನೆಗೆ ಹೋಗಿದ್ದಾರೆ ಅಂದ್ರೆ ಅವ್ರನ್ನ ಬಿಡಿ, ಆ ಮನೆಯಲ್ಲಿ ಚೆನ್ನಾಗಿರೋದಕ್ಕೆ. ಅಮ್ಮ ಅಪ್ಪ ಎಲ್ಲ ಅಲ್ಲಿ ಅವರು ಆಟ ಆಡೋ ಟಾಯ್ಸ್ ಕೂಡ ಇರುತ್ತೆ ಅವ್ರ ಮನೇಲಿ.
ಕೌದಿ ಹೊಲಿತಾ ಇದ್ದಾರೆ ಅವ್ರ ಅಜ್ಜಿ. ಇಲ್ಲಿಂದ ಭೂಮಿ ಮೇಲಿಂದ ಹೋದ ತಕ್ಷಣ ಮೊಮ್ಮಗ ಹೇಳ್ಕೊಂಡಿರೋದು, ನಾನು ನನ್ನ ಮನೆಗೆ ಹೋದೆ, ತೊಟ್ಲು, ನಾನು ತೊಟ್ಲಲ್ಲಿ ಆಡಿರೋ ತೊಟ್ಲು ಇದೆ, ನನ್ನ ಅಜ್ಜಿ ಕೌದಿ ಹೊಲಿತಾ ಇದ್ದಾರೆ, ಏನಪ್ಪ ಎಲ್ಲ ಕೆಲಸ ಮಾಡಿ ಬಂದ, ನೀನು ಹೋಗಿರೋ ಕೆಲಸ ಮುಗಿಸ್ ಬಂದ ಅಂತ ಕೇಳ್ತಾ ಇದ್ದಾರೆ ನನ್ನ ಅಜ್ಜಿ. ನಾನು ಅರ್ಧಕ್ಕೆ ಬಿಟ್ಟು ಹೋಗಿರೋ ನನ್ನ ಕೆಲಸಕ್ಕೆ ನನ್ನ ಅವರು ಕೂಡ ಇಷ್ಟ ಆಗ್ತಾಯಿಲ್ಲ, ಅಜ್ಜಿಗೂ ಕೂಡ ಅದನ್ನೆಲ್ಲ ಹೇಳ್ಕೊಂಡಿದ್ದಾರೆ. ಹಾಗಂದರೆ ನಮ್ಮ ಭೂಮಿ ಮೇಲೆ ನಮ್ಮ ಮನೆ ಇಲ್ಲ, ಅಲ್ಲೇ ನಮ್ಮ ಮನೆ ಇರೋದು. ಇನ್ನೂ ಹೇಳ್ಕೋಬೇಕಾಗಿರೋದು ತುಂಬ ಇದೆ ನಿಮಗೆ, ಎಲ್ಲನೂ ಹೇಳ್ಕೊತೀನಿ. ಓಕೆ, ನೀವು ಆರಾಮಾಗಿರಿ. ನನ್ನ ವಿಡಿಯೋ ಸ್ವಲ್ಪ ಲೇಟಾಗಿ ಬಂದಿರೋದಕ್ಕೆ ನನ್ನನ್ನು ಕ್ಷಮಿಸಿ. ಸ್ವಲ್ಪ ಬ್ಯುಸಿ ಇದೆ, ಈ ಜುಲೈಯಲ್ಲೂ ಸ್ವಲ್ಪ ಬ್ಯುಸಿ ಇದ್ದೀನಿ. ಆಗಸ್ಟಲ್ಲಿ ನಿಮಗೆ ಆದಷ್ಟು ವೀಡಿಯೋನ ಒಂದು ವಾರದಲ್ಲಿ ಮೂರು ವೀಡಿಯೋನಾದರೂ ಹಾಕ್ತೀನಿ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಅದಕ್ಕೆ ನೀವು ಆರಾಮಾಗಿರಬೇಕು. ಓಕೆ, ನೀವು ಖುಷಿ ಖುಷಿಯಾಗಿ ನಗ್ತಾ ಊಟ ತಿನ್ನಿ. ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿದೆ, ನಮ್ಮನ್ನು ಬಿಟ್ಟು ಹೋದ ತಕ್ಷಣ ಎಷ್ಟು ಕಷ್ಟ. ಆದರೆ ನಮಗೆ ಗೊತ್ತಿಲ್ಲ ಅಲ್ವಾ, ನಾವು ಇದೇ ನಮ್ಮ ಪ್ರಪಂಚ, ಇದೇ ನಮ್ಮ ಮನೆ, ಭೂಮಿನೇ ನಮ್ಮ ಎಲ್ಲ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಭೂಮಿ ಬಿಟ್ಟು ನಮ್ಮ ಮನೆ ಅಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ನಾವು ಶರೀರದಲ್ಲಿದ್ದೀವಿ. ಶರೀರದಿಂದ ಹೊರಗಡೆ ಯಾರು ಬರ್ತಾರೆ ಅವರಿಗೆಲ್ಲ ಗೊತ್ತಾಗ್ಬಿಡುತ್ತೆ ತಕ್ಷಣ. ಓ ಇದುವಾ, ನಾನಿಲ್ಲಿ ರೋಲ್ ಪ್ಲೇ ಮಾಡೋಕ್ಕೆ ಬಂದಿದ್ದೆ, ನಾನಿಲ್ಲಿ ಒಂದು ನಾಟಕೀಯ ಪಾತ್ರ ಮಾಡೋಕ್ಕೆ ಬಂದಿದ್ದೆ ಅಷ್ಟೇ, ನನ್ನ ಮನೆ ಇರೋದು ಅಲ್ಲಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ತಕ್ಷಣ. ಆದರೂ ಒಂದು ಏನೋ ಒಂದು ಕನೆಕ್ಷನ್ ಇರುತ್ತಲ್ವ ನಮ್ಮ ಜೊತೆ, ಅದಕ್ಕೋಸ್ಕರ ಅವರು ಕಷ್ಟಪಡ್ತಾರೆ. ನಾವು ಅಳೋದೆಲ್ಲ ನೋಡಿಬಿಟ್ಟು ಅವ್ರಿಗೆ ಕಷ್ಟ ಆಗುತ್ತೆ. ಓಕೆ, ಯಾರೂ ಅಳಬಾರ್ದು, ಚೆನ್ನಾಗಿರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.